ಪೋರ್ಚುಗೀಸ್ ಅವರ ಸಂದರ್ಭದಲ್ಲಿ ಆ ಚೆನ್ನಮ್ಮ ಚೆನ್ನಾದೇವಿ,
ಇವಳು ಚೌಟ, ರಾಣಿ ರಾಣಿ ಚೆನ್ನಭೈರಾದೇವಿ.
ರಾಣಿ ಚೆನ್ನಭೈರಾದೇವಿ ತಿಳ್ಕೊಂಡಿದಿರೋ ಇಲ್ವೋ, ಎಷ್ಟೋ ಅಪಭ್ರಂಶಗಳು ಜಾಸ್ತಿ ಇದೆ ಹೊರತು ಅವಳ ವಸ್ತುನಿಷ್ಠತೆ ಸರ್.
ಗೊತ್ತು ಸರ್, ಗೊತ್ತು. ಹೌದು ಹೌದು ಹೌದು
ಅವಳನ್ನ ಮೆಣಸಿನ ರಾಣಿ ಅಂತ ಕರೀತಿದ್ರು.
ಹೌದು ಸರ್. ಆವಾಗಲೇ ಅವಳು ಪೋರ್ಚುಗೀಸಿಗೆ ಟನ್ನುಗಟ್ಟಲೆ ಈ ಮೆಣಸಿನ ಕಾಳುಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ಲು.
ಹ್ಮ್ ಹೌದು, ಎಕ್ಸಾಕ್ಟ್ಲಿ, ರಫ್ತು ಮಾಡ್ತಾ ಇದ್ರು ಸ್ವಾಮಿ.
ಅದು ಕನ್ನಡಿಗರೇ ರಫ್ತು ಮಾಡ್ತಿದ್ರು ಸ್ವಾಮಿ. ಮೊದಲಿಗೆ ಕನ್ನ ವಿಶ್ವದಲ್ಲೇ ಅತಿ ದೊಡ್ಡ ಮಹಿಳಾ ಸೈನ್ಯವನ್ನು ಹೊಂದಿದ್ದು ಕನ್ನಡಿಗರು, ಬೆಳ್ಳುವಡಿ ಬೆಳ್ಳುವಡಿ ಮಲ್ಲಮ್ಮ.
ಬೆಳ್ಳವಡಿ ಮಲ್ಲಮ್ಮ ಮಲ್ಲೆ.
ಆಮೇಲೆ ಮೊದಲಿಗೆ ಎಕ್ಸ್ಪೋರ್ಟ್ ಮಾಡಿದ್ದು ದೇಶ ವಿದೇಶಗಳಿಗೆ ನಮ್ಮ ಸಾಂಬಾರು ಪದಾರ್ಥಗಳು, ಹೆಚ್ಚಾಗಿ ಕಾಳುಮೆಣಸನ್ನ ರಫ್ತು ಮಾಡಿದ್ದು ಅದು ನಮ್ಮ ಚೆನ್ನಭೈರಾದೇವಿ.
ಹ್ಮ್ ನೋಡಿದಿರ ನೀವು ಅದು ಬೆಟ್ಟನ, ಅರಮನೆ ನೋಡಿದಿರಾ?
ನೋಡಿದ್ದೀನಿ ನೋಡಿದ್ದೀನಿ ಸರ್, ನೋಡಿದ್ದೀನಿ ಸರ್, ಕೋಟೆಯನ್ನು ನೋಡಿದ್ದೀನಿ.
ನಾನು ನಾನು ಟ್ರೆಕ್ಕಿಂಗ್ ಹೋಗಿದ್ದೀನಿ ಅಲ್ಲಿಗೆ, ಆ ಜಾಗಕ್ಕೆ ಟ್ರೆಕ್ಕಿಂಗ್ ಹೋಗಿ ಬಂದಿದ್ದೀನಿ.
ಓಕೆ ಓಕೆ okay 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 ಖಂಡಿತ ಖಂಡಿತ ಎಕ್ಸ್ಪೋರ್ಟ್
ಅದು ಮತ್ತೊಮ್ಮೆ ಇನ್ನೊಂದ್ಸಲ ಮಾತಾಡುವ ಅದ್ರ ಬಗ್ಗೆ. ಹ್ಮ್ ಆಮೇಲೆ ರಾಣಿ ಅಬ್ಬಕ್ಕನ ಬಗ್ಗೆನೂ ಮರಿಬಾರ್ದು.
ಖಂಡಿತ ರಾಣಿ ಅಬ್ಬಕ್ಕನ ಬಗ್ಗೆ ಮರೆಯಕ್ಕೆ ಬರೋದೇ ಇಲ್ಲ ಸರ್.
ಅಂದ್ರೆ ನಮ್ಮ ಬ್ರಿಟಿಷರ ಆಳ್ವಿಕೆ.
ಅದೇ ನಾವು ನಿನ್ನೆ ಬಂದು ಆ್ಯಂಡೋ ಅಂತ ಒಂದು ಊರಲ್ಲಿ ಉಳಿದಿದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ರೂಮ್ ಎಲ್ಲ ಈ ಥರ ಇದೆ. ಯೂಶ್ವಲಿ ನಾನು ರೂಮ್ ತೋರ್ಸಕ್ಕೆ ಹೋಗಲ್ಲ. ಏನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಆಕ್ಸಿಜನ್ನಿನ ಒಂದು ಡಿವೈಸ್ ಇದೆ. ಅಂದರೆ ಇಲ್ಲಿ ಆಮ್ಲಜನಕದ ಕೊರತೆ ಆಗುತ್ತಂತೆ ಯಾವಾಗಲೂ ಈ ಒಂದು ಪ್ರದೇಶದಲ್ಲಿ. ಅದಕ್ಕೋಸ್ಕರ ಅಲ್ಲಿ ಆಮ್ಲಜನಕದ ಒಂದು ಯಂತ್ರ ಇಟ್ಟಿದ್ದಾರೆ, ಮೇಲ್ಗಡೆ ಹೀಟರ್. ಈಗ ಸೀದಾ ಇವತ್ತು ಹೊರಡ್ತಾ ಇರೋದು ಎಲ್ಲಿಗದು? ಗೋಲ್ಮುಂಡ್ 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 ಅಂತ ಇನ್ನೂರ ಅರವತ್ತು ಕಿಲೋಮೀಟರ್ ಇನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಇದೆಯಂತೆ. ರೋಡ್ ಸ್ವಲ್ಪ ಹಾಳಿದೆ ಅಂತ ಹೇಳ್ತಾ ಇದ್ದಾರೆ. ನೋಡುವ ಹೇಗೆ ಏನು ಅಂತ ಹೊರಡುವ. ನಿಮಗೆ ಈಗಾಗಲೇ ರೂಮ್ ಒಳಗಡೆ ಆಕ್ಸಿಜನ್ ಡಿವೈಸನ್ನು ಇಟ್ಟಿದ್ದು ತೋರಿಸಿದ್ದೆ. ಅದೇ ಥರ ಇಲ್ಲಿ ಒಂಥರ ಒಂದು ರೂಮೇ ಮಾಡಿದ್ದಾರೆ, ಆಯಿತಾ?
இதெல்லாம் oxygen room.
ಇಲ್ಲಿ ನೋಡಿ, ಆಕ್ಸಿಜನ್ ರೂಮ್ ಅಂತ. ಇಲ್ಲಿ ತುಂಬ ಆಕ್ಸಿಜನ್ ಕೊರತೆ ಆಗ್ತಾ ಇರುತ್ತೆ ಇಲ್ಲಿ ಈ ಜಾಗದಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇದೆ, ಇಲ್ಲಿ ಇದೆ.
பாருங்க, Four four thousand seven hundred meters ஹைட்டில் இருக்கோம்.
ಇಲ್ಲಿ ಆಕ್ಸಿಜನ್ ಕೊರತೆ ತುಂಬ ಆಗುತ್ತೆ.
இங்கே ஆக்சிஜன் லெவல் ரொம்ப கம்மியாக இருக்குது.
ಅದಕ್ಕೋಸ್ಕರವಾಗಿ ಅಲ್ಲಲ್ಲಲ್ಲಿ ಆಕ್ಸಿಜನ್ ರೂಮ್ ಅಂತ ಈ ಥರ ಮಾಡಿಟ್ಟಿರ್ತಾರೆ ನೋಡಿ.
அதனால் எல்லா ரூமில் எல்லாத்துலேயும் ஆக்சிஜன் வச்சுருக்கோம். இங்கே லாபியில் ஒரு ஆக்சிஜன் ரூமு.
ಇದು ಇಲ್ಲಿ ನೋಡಿ, ಈ ಹೋಟ್ಲಲ್ಲಿ ಗಾರ್ಡನನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೋಟ್ಲ್ ಒಳಗಡೆದೆ, ಅಲ್ಲೆಲ್ಲ ರೂಮ್ ಮೇಲ್ಗಡೆ ಎಲ್ಲ, ಮಧ್ಯದಲ್ಲಿ ಕೆಫೆ, ಗಾರ್ಡನ್ನು ಆ ಥರ ಎಲ್ಲ. ಆದರೆ ಈ ಹೂವೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಒರಿಜಿನಲ್ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು ಕಲ್ಪನೆ, ನಮ್ಮ ದಡ್ಡತನ. ಇಲ್ಲಿ ನೋಡಿ, ನಾನು ಫಸ್ಟ್ ಒರಿಜಿನಲ್ ಅಂದ್ಕೊಂಡೆ, ಎಲ್ಲ ಹುಲ್ಲು ಬೆಳೆಸಿ ಮಧ್ಯೆ ಮಧ್ಯೆ ಪ್ಲಾಸ್ಟಿಕ್ ಹೂ ಇಟ್ಬಿಟ್ಟಿದ್ದಾರೆ. ಎಲ್ಲ ಪ್ಲಾಸ್ಟಿಕ್ ಹೂ. ಇದೆಲ್ಲ ಗಿಡ ಒರಿಜಿನಲ್ಲು, ಅದೊಂದು ಒರಿಜಿನಲ್ ಹೂವು, ಎಲ್ಲ ಪ್ಲಾಸ್ಟಿಕ್ ಪೂರ್ತಿ. ನೋಡಿ, ಸಡನ್ನಾಗಿ ನೋಡಿದ್ರೆ ಎಲ್ಲ ಒರಿಜಿನಲ್ ಅನ್ಸುತ್ತೆ. ಅಲ್ಲಿ ಹುಲ್ಲು ಮಾತ್ರ ಒರಿಜಿನಲ್, ಹುಲ್ಲು ಮತ್ತು ಅದು ಸ್ವಲ್ಪ ದೊಡ್ಡ ದೊಡ್ಡ ಗಿಡ ಇದೆಯಲ್ಲ ಅದು ಒರಿಜಿನಲ್, ಹೂವೆಲ್ಲ ಡೂಪ್ಲಿಕೇಟ್.
ಎಲ್ಲ ಪ್ಲಾಸ್ಟಿಕ್. ಮೇ ಬಿ ಇದು ಒರಿಜಿನಲ್, ಇದೆಲ್ಲ ಇದೆಲ್ಲ ಒರಿಜಿನಲ್. ಇಲ್ಲ, ಇದು ಪ್ಲಾಸ್ಟಿಕ್ ಆಯಿತಾ, ಇದು ಪ್ಲಾಸ್ಟಿಕ್. ಓಕೆ, ಎಲ್ರಿಗೂ ನಮಸ್ಕಾರ. ಈಗ ಹೊರಡುವ ಸೀದಾ ಗೋಲ್ಮುಂಡ್ ಕಡೆಗೆ. ಸೀದಾ ಈಗ ಗೋಲ್ಮುಂಡ್. ಬೈಕಿಗೆ ಮಾತ್ರ ರಾಜಾತಿಥ್ಯ ಒಳಗಡೆ ನಿಲ್ಸೋಕ್ಕೆ. ನಮ್ಮ ಬೈಕಿನ ಹುಡುಗರೆಲ್ಲ ಎಲ್ಲೋದ್ರಪ್ಪ? ಸೀದಾ ಪೆಟ್ರೋಲ್ ಬಂಕಿಗೆ ಹೊರಟಿದ್ದಾನೀಗ. ಎಲ್ಲಿ ಅಂತ ಗೊತ್ತಿಲ್ಲ ಆಯ್ತಾ, ಗೂಗಲ್ ಮ್ಯಾಪ್ ಬೇರೆ ಇಲ್ಲ ಇಲ್ಲಿ. ಇಲ್ಲೆಲ್ಲ ಇದೆ ಅಂದರು. ಕೇಳುವ ಇವ್ರ ಹತ್ರ ನೋಡಿ, ಕೇಳೋದು ನೋಡಿ ಎಷ್ಟು ಚಂದ ಅಂತ. ಅರ್ಥ ಆಗುದಿಲ್ಲ ಅವಕ್ಕೆ ಭಾಷೆ. ನೀ ಹಾವ್ but thank you ಶೇಷ ಶಿಶೆ ಆ ಕಡೆ ಇದೆಯಂತೆ. ಮಧ್ಯೆ ಹೋಗ್ತಾ ಹಾಕುವ ಪೆಟ್ರೋಲ್, ಮತ್ತಿಲ್ಲಿ ಹುಡುಕಿ ದಾರಿಗೇರಿ ತಪ್ಪಿ ಹೋದರೆ ಭಾರಿ ಕಷ್ಟ ಆಯ್ತಾ. ಮೊದಲೇ ಭಾಷೆ ಬರುವುದಿಲ್ಲ, ಸುಮ್ಮನೆ ಯಾಕೆ ಸುಮ್ಮನೆ ತೊಂದರೆ. ಈಗ ಈ ಕಾರನ್ನು ಫಾಲೋ ಮಾಡಬೇಕು. ಈ ಒಂದು ವಾಹನವನ್ನು, ಚತುರ್ಚಕ್ರ ವಾಹನವನ್ನು ಹಿಂಬಾಲಿಸಿಕೊಂಡು ಹೋಗಬೇಕು ನಾವೀಗ ನಮ್ಮ ನಂತರದ ಘನಸ್ಥಾನವನ್ನು ತಲುಪಲು. ಒಂದ್ಸಲ ಕನ್ನಡದಲ್ಲೇ ವ್ಲಾಗ್ ಮಾಡಬೇಕು, ಕಂಪ್ಲೀಟ್ ಕನ್ನಡ ಆಯಿತಾ. ನೋಡುವ, ಸಾಧ್ಯ ಆದ್ರೆ ಮಾಡ್ತೇನೆ. ವಾಹ್, ಮನಸ್ಸಿಗೆ ಏನು ಆನಂದ ಗೊತ್ತಾ ಈ ಥರ ಒಂದು ಲ್ಯಾಂಡ್ಸ್ಕೇಪ್, ಭೌಗೋಳಿಕ ಲಕ್ಷಣವನ್ನು ನೋಡುವಾಗ. ಆದರೆ ಒಂದು ನಮ್ಮ ಮಲೆನಾಡು ಎದುರಿಗೆ ಯಾವುದೂ ಇಲ್ಲ ಕಣ್ರಿ. ನನಗೆ ಖುಷಿ ಆಗೋದೇ ನಮ್ಮ ಮಲೆನಾಡು ಯಾವಾಗಲೂ. ಇದೆಲ್ಲ ಬೋಳ ಗುಡ್ಡಗಳು ಇವೆಲ್ಲ, ಒಂದ್ಸಲ ನೋಡೋಕೆ ಚಂದ ಅಷ್ಟೇ, ಬಿಟ್ಟರೆ ಮತ್ತಷ್ಟೇ ಬೇಜಾರು ಹಿಡಿಯೋಕ್ಕೆ ಶುರುವಾಗತ್ತೆ. ಬಾಂಡ್ಲಿ ಗುಡ್ಡಗಳು, ಹಾಂ, ನಮ್ಮ ಮನ್ಸು ಹಂಗೆ. ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು, ಮಾತು ಮಾತಿಗೆ ಕೋನಗು ಮರುಗಳಿಗೆಯೇ ಮೌನ, ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ, ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು. ನಮ್ಮ ಮನ್ಸು ಯಾವಾಗ ಯಾವಾಗ ಹದಿನಾರು ವಯಸ್ಸು ತಗೊಂಬಿಡುತ್ತೆ ಕಣ್ರಿ. ಅವ್ರು ಅದನ್ನ ಹದಿನಾರನೇ ವಯಸ್ಸಿದ ಯುವಕರಿಗೆ ಹೇಳಿರ್ಬೋದು, ಬಟ್ ನಮ್ಮ ಮನಸ್ಸು ಆವಾಗ ಆವಾಗ ಹದಿನಾರು ವಯಸ್ಸಾಗ್ಬಿಡುತ್ತೆ. ಇಲ್ಲೆಲ್ಲ ನೋಡಿ, ಆಮ್ಲಜನಕದ ಕೊರತೆ ತುಂಬ ಇದೆ ಇಲ್ಲಿ. ತೀರಾ ಏನು ಹೈಟ್ ಅಲ್ಲ ಆಯ್ತಾ, ಆದರೂ ಕೂಡ ಆಮ್ಲಜನಕ ತುಂಬ ಕಡಿಮೆ ಅಂತ ಇಲ್ಲಿ. ಅಂದರೆ ಮರ ಮಟ್ಟೆಲ್ಲ ಇಲ್ಲ ಅಲ್ಲ, ಅದಕ್ಕೆ ಇರ್ಬೋದೇನೋ. ಎಲ್ಲ ಬೋಳು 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 ಗುಡ್ಡಗಳು. ಸ್ವಲ್ಪ ಹೊತ್ತು ಖುಷಿ ಆಗತ್ತೆ ನೋಡಲಿಕ್ಕೆ, ಮತ್ತೆ ಬೇಜಾರಾಗಕ್ಕೆ ಶುರುವಾಗತ್ತೆ, ಏನಪ್ಪ ಇದು ಅಂತ. ಹಸಿರು ಯಾವಾಗ ನೋಡ್ತೀವಿ ಅನಿಸ್ತಾ ಇರುತ್ತೆ. ರೋಡ್ ಮಾತ್ರ ತುಂಬ ಹೋಪ್ಲೆಸ್ ಆಗಿದೆ, ಕೆಟ್ಟದಾಗಿದೆ ಆಯಿತಾ. ನಿಮ್ಗೆ ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ ನೋಡಿ, ಆದ್ರೆ ಚೆನ್ನಾಗಿಲ್ಲ ಆಯಿತಾ. ಇದು ಫುಲ್ ಹಿಂಗೆ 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 ಒಳ್ಳೆ ಹಂಪು ಮೇಲೆ ಓಡಿಸ್ದಂಗಿದೆ ಇದು, ಪೂರ್ತಿ ಹಂಪುಗಳ ಮೇಲೆ ಓಡಿಸ್ದಂಗೆ. ಹಾಗೆಂತ ಒಂದೇ ಒಂದು ಹೊಂಡ ಕಾಣಲ್ಲ ನಿಮಗೆ ಕಣ್ಣಿಗೆ ಆಯಿತಾ. ದೊಡ್ಡ ಹೊಂಡಗಳು ಆ ಥರ ಏನೂ ಕಾಣಲ್ಲ, ಆದ್ರೆ ಪೂರ್ತಿ ಹಂಪುಗಳ ಮೇಲೆ ಓಡಿಸ್ದಂಗಿದೆ ಈ ರೋಡ್ ಮಾತ್ರ. ಅದು ಏನಪ್ಪ ಈ ರೋಡ್ ಅಂದರೆ, ಹೊಂಡ ಗುಂಡಿ ಇದ್ರೂ ಬೇಗ ಹೋಗ್ಬಿಡ್ಬೋದು, ಈ ಹಂಪ್ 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 ಥರ ಇದ್ದರೆ ಭಾರಿ ಹಿಂಸೆ ಇದು ಹೋಗೋದು. ಇವರೇ ನೋಡಿ ಇಲ್ಲಿಯ ಲೋಕಲ್ಸ್. ಯಾಕೆ ನಮ್ಮ ಕಡೆನೂ ಇದೆ, ಹಿಮಾಚಲಲ್ಲೆಲ್ಲ ತುಂಬ ಇದಾವೆ ಇವು. ಇದು ಹಾಲು ಕುಡಿತಾರೆ ಇದ್ರದ್ದು, ಮತ್ತು ಮಾಂಸಕ್ಕೂ ಉಪಯೋಗ ಮಾಡ್ತಾರಂತ ಇಲ್ಲಿ ಅವ್ರು ಇದನ್ನು. ನೀರಿದೆಯಲ್ಲ, ಸ್ವಲ್ಪ ಸ್ವಲ್ಪ ಹುಲ್ಲೆಲ್ಲ ಇದೆ, ಅದನ್ನು ತಿನ್ನೋದು, ನೀರು ಕುಡಿಯೋದು, ಇಲ್ಲೇ ಮೇಯೋದು ಮಾಡ್ಕೊತಿದ್ದಾವಷ್ಟೇ ಅವು. ರೋಡ್ ಮಾತ್ರ ಕೆಟ್ಟ ಕೆರ ಹಿಡಿದು ಹೋಗಿದೆ ಆಯಿತಾ. ನೀವು ನೋಡಿದ್ರೆ ಭಾರಿ ಚಂದ ಅನ್ಸುತ್ತೆ ಫೋಟೋಗಳಲ್ಲಿ ಆಯಿತಾ, ಏನೊಂದು ಹೊಂಡನೂ ಇಲ್ವಲ್ಲ ಅಂತ. ಆದರೆ ಪೂರಾ ಹೊಂಡವೇ ಒಂದು ಲೆಕ್ಕದಲ್ಲಿ. ಕೊನೆ ತನಕನೂ ಹಿಂಗೆ ಹಿಡ್ದ ರೋಡು, ಹಿಂಗೆ ಹೋಗಕ್ ಹಿಡ್ದ ಓಪನ್ ಮತ್ತೆಂತ ಮಾಡೋದು, ಎಂತ ಮಾಡೋಕ್ಕಾಗ್ತು? ಹಾಳು ಮಾಡಿ ಇಟ್ಟಿದ್ದ ರೋಡ್ ನೀವು. ಓಹ್ ಸಾರಿ, ಅದು ನಮ್ಮ ಹವ್ಯಕ ಕನ್ನಡ ಬಂದ್ಬಿಡುತ್ತೆ ಅವಾಗವಾಗ ಮಾತಾಡ್ತಾ ಮಾತಾಡ್ತಾ. ನಾವೆಲ್ಲ, ನಾನು ಶ್ರೀನಿವಾಸಣ್ಣ ನಾವೆಲ್ಲ ಹವ್ಯಕ ಕನ್ನಡದಲ್ಲೇ ಮಾತಾಡೋದು, ಬಂದ್ಬಿಡುತ್ತೆ ಕೆಲವು ಸಲ. ಕನ್ನಡದ ಬಗ್ಗೆ ನಮ್ಮಲ್ಲಿರುವಂಥ ಸ್ವಾಭಿಮಾನ, ಆ ಕೆಚ್ಚೆದೆ ಹೇಗಿದೆ ಅಂದರೆ, ಅಗುಳನ್ನ ಕೇಳಿ ಬಂದವರಿಗೆ ಮೃಷ್ಟಾನ್ನ ಕೊಟ್ಟೇವು, ನೀರು ಕೇಳಿ ಬಂದವರಿಗೆ ಪಾನಕ ಕೊಟ್ಟೇವು, ಪ್ರೀತಿಯನ್ನು ಕೇಳಿ ಬಂದವರಿಗೆ ನಮ್ಮ ಪ್ರಾಣವನ್ನೇ ಕೊಟ್ಟೇವು, ಆದರೆ ನಮ್ಮ ನಾಡನ್ನು ಕೆಡಿಸ ಬಂದವರ ಗ್ರಹಚಾರ ಬಿಡಿಸಿ ಬಿಟ್ಟೇವು. ಇದು ಕನ್ನಡಿಗರು ಅಂದ್ರೆ ಅರ್ಥ ಆಯ್ತಾ? ಕನ್ನಡಿಗರ ಕೆಚ್ಚೆದೆ, ಆ ಒಂದು ಪರಾಕ್ರಮವೇ ಅಂತದ್ದು, ವೀರತ್ವವೇ ಅಂತದ್ದು. ಎಂತ ನೋಡುದು ಇದನ್ನ ಶಿ. ನೂರ್ ನೂರೈವತ್ತು ಕಿಲೋಮೀಟರ್ ಆಯ್ತು, ಬರೀ ಇದೆ ಬೋಳು ಗುಡ್ಡೆ ಬೋಳು ಬಯಲು. ಹ್ಮ್ ಮೇ ಬಿ ಇನ್ನೊಂದು ಸ್ವಲ್ಪ ವರ್ಷ ಹೋದ್ರೆ ನನ್ನ ತಲೆನೂ ಹಿಂಗೆ ಆಗ್ಬೋದಾ ಅಂತ ಬಾಂಡ್ಲಿ. ಈಗಲೇ ಸುಮಾರು ಹೋಗಿದೆ ಕೂದಲು, ಇದೇ ಥರ ಆಗತ್ತೆ ಅನ್ಸುತ್ತೆ. ಸುಮಾರು ಜನ ಹೇಳಿದ್ರು ಅದೇನೋ ಕಸಿ ಮಾಡ್ಸೋದಂತೆ, ಗ್ರಾಫ್ಟ್ ಮಾಡ್ಸೋದಂತೆ, ಏನೇನೋ ಮಾಡ್ಸ. ನಾನು ಹೇಳಿದೆ ಬೇಡ, ಸ್ವೀಕಾರ ಮಾಡ್ತೀನಿ ನಾನು. ಆ ಭಗವಂತ ಎಲ್ಲದನ್ನೂ ಕೊಟ್ಟಿದ್ದಾನೆ, ಅವನು ಇದನ್ನೂ ಕೊಟ್ಟಿದ್ದಾನೆ ನನಗೆ, ಸ್ವೀಕಾರ ಮಾಡಬೇಕಲ್ಲ ನಾನು ಅದನ್ನು ಅಂತ ಎಲ್ಲರೂ ಸುಮಾರು ಜನರಿಗೆ ಹೇಳಿದ್ದೀನಿ ನಾನು. I am happy with, ಭಾಳ ಸಂತೋಷವಾಗಿದ್ದೀನಿ ನಾನು. ಕೂದಲುದ್ರೋದ್ರೆ ಏನಾಯಿತು ಹ್ಞೂ ಅಲ್ವಾ? ಹೋಗುವ ಬನ್ನಿ. ನೋಡಿ, ನಮ್ಮಲ್ಲಿ ಹಾಳ್ ರೋಡ್ ಮಾ ನೋಡಿಕೊಂಡು ನಾವು ವಿದೇಶಗಳಲ್ಲೂ ವಿದೇಶಗಳನ್ನು ಹೊಗಳ್ತೇವೆ ಆಯಿತಾ. ಏ ವಿದೇಶಗಳಲ್ಲಿ ಹಾಗುಂಟು ಹೇಗುಂಟು ಅಂದರೆ, ಚೈನಾದಲ್ಲಿ ನೋಡಿ ಇಲ್ಲೂ ಹಾಳ್ ರೋಡ್ ಇದೆ ಆಯಿತಾ. ಹಾಳಾಗಿರೋ ರೋಡುಗಳು ಇಲ್ಲೂ ಇದ್ದಾವೆ. ಅಂದರೆ ನಿಮ್ಗೆ ಹೊಂಡಗಳಿಲ್ಲ, ಅದ್ರ ಬದಲಾಗಿ ಹಂಪುಗಳ ಥರ ಇದ್ದಾವೆ ಎಲ್ಲ. ನೋಡಿ, ಎಲ್ಲ ಪೂರ್ತಿ ಕುಣಿತಾ ಇದೆ, ಕಾರು ಬೈಕು ಎಲ್ಲ ನೋಡಿ ಈ ಥರ ಪೂರ್ತಿ ಒಂಥರ ಈ ಹಂಪಲ್ಲಿ ಓಡಿಸ್ದಂಗೆ. ಇದಕ್ಕಿಂತ ಹೊಂಡಗುಂಡಿ ರೋಡೇ ಬೆಟರ್ ಅನಿಸುತ್ತೆ. ಅಷ್ಟು ಹಿಂಸೆ ಹಿಡಿದು ಹೋಗುತ್ತೆ ಇದರಲ್ಲಿ ಓಡಿಸೋದು. ಕುಣಿತಾ ಇರತ್ತೆ, ಕುಣಿತಾ ಇರತ್ತೆ, ಕುಲುಕ್ತಾ ಇರ್ತೀವಿ ನಾವು. ನೋಡಿ ಈ ಥರ. ಚೈನಾ ಏನು ಸ್ಪೆಷಲ್ ಅಲ್ಲ, ಇಲ್ಲೂ ಕೂಡ ಹಾಳ್ ರೋಡು, ಕೆಟ್ಟ ರೋಡು ಎಲ್ ಎಲ್ಲ ಇದಾವೆ ಆಯ್ತಾ. ಮೊಂಡ್ ರೋಡು ಎಲ್ಲ ಇದೆ. ಹೋಗುವ ಯಬ್ಬ, ಈ ದಾರಿಲಿ ಗಾಡಿ ಓಡಿಸೋದಂದ್ರೆ ಮಾನಸಿಕ ಆಗ್ತಾ ಉಂಟು ನನಗೀಗ. ಎಂತ ಓಯಾಹ ಗಾಡಿ ಹೆಸರು ನೋಡಿ, ಓಯಾಹ. ಮತ್ತೆಲ್ಲ ಚೈನೀಸ್ ಹೆಸರು, ಅರ್ಥವಾಗದೇ ಇರೋದು ನಮಗೆ, ಅವ್ರಿಗೆ ಸುಲಭವಾಗಿರೋದು. ಹಾಂ ಹೋಗುವ, ಇನ್ನೆಂತ ಮಾಡೋದು. ನೋಡಿ ಚೈನಾದ ಟ್ರೈನ್ ಇನ್ನೂ ಉಗಿ ಬಂಡಿ ಯೂಸ್ ಮಾಡ್ತಿರಲ್ಲೋ ಮರೆಯ. ನಾವೆಲ್ಲ ನೀವು ಐವತ್ತು ವರ್ಷ ಮುಂದಿದ್ದೀರಾ, ಅರವತ್ತು ವರ್ಷ ಮುಂದಿದ್ದೀರಾ ಅಂದ್ಕೊಂಡಿದ್ವಿ, ನೀವು ಇನ್ನೂ ಉಗಿ ಬಂಡಿ ಯೂಸ್ ಮಾಡಿ, ಮೋಸ್ಟ್ಲಿ ಹಳೇದನ್ನ ಹಂಗೆ ಯೂಸ್ ಮಾಡ್ತಾ ಇದ್ದಾರೆ, ಬದಿಕ್ ಆಗ್ತಾ ಇಲ್ಲ ಅನ್ಸುತ್ತೆ ಇವರು. ನೋಡಿ ರೋಡ್ ನೋಡಿ ಎಷ್ಟು ಚಂದ ಉಂಟಲ್ಲ ಚೈನಾ ರೋಡ್ ನೋಡಿ. ಆವಾಗಿಂದ ಸಾಕಾಯ್ತಾಯ್ತಾ. ಮಧ್ಯೆ ಎಲ್ಲ ಒಂದು ಹತ್ತು ಕಿಲೋಮೀಟ್ರ್ ಒಳ್ಳೆ ರೋಡ್ ಸಿಕ್ದಂಗೆ ಸಿಗ್ತಾ ಇತ್ತು, ಮತ್ತು ವಾಪಸ್ ಇದೇ ಹಣೆ ಬರ, ಅದೇ ರಾಗ ಅದೇ ಹಾಡು. ಇನ್ನೊಂದು ಐವತ್ತರವತ್ತು ಕಿಲೋಮೀಟ್ರ್ ಇದೆ, ಪೂರ್ತಿ ಹಿಂಗೆ ಅಂತೆ. ಇವತ್ತು ಮುನ್ನೂರು ಕಿಲೋಮೀಟ್ರ್, ಇನ್ನೂರ ಎಪ್ಪತ್ತು ಸಮಥಿಂಗ್ ಆಯಿತಾ, ಇನ್ನೂರ ಎಪ್ಪತ್ತಾರು ಇನ್ನೂರ ಎಪ್ಪತ್ತಾರು ಕಿಲೋಮೀಟ್ರು ಇದೇ ಥರ. ಮಧ್ಯದಲ್ಲಿ ಒಂದು ಐದು ಕಿಲೋಮೀಟ್ರು ಹತ್ತು ಕಿಲೋಮೀಟ್ರ್ ಸಿಕ್ಕಿದ್ರೆ ನಮ್ಮ ಪುಣ್ಯ ಅಷ್ಟೆ. ಇಲ್ಲ ಐದು ಹತ್ತು ಸಿಕ್ಕಿಲ್ಲ, ಒಂದು ಮೂರು ನಾಲ್ಕು ಹಂಗೆ ಕಿಲೋಮೀಟ್ರ್ ಸಿಕ್ಕಿದೆ ಅಷ್ಟೆ ಒಳ್ಳೊಳ್ಳೆ ರೋಡ್ಗಳು.
ಓಹೋ ಓ, ಇಲ್ಲೆಲ್ಲೋ ಹೋಟ್ಲೊಂದು ಇಲ್ಲ ನಮ್ದು. ಯಾಕಂದ್ರೆ ಒಂದು ಚೈನಾ ಗೈಡ್ ಒಬ್ಳು ಇದ್ರೊಳಗಿದ್ಲೀಗ ಈ ವಿಕಾಸನ್ ಕಾರೊಳಗೆ. This place we reached, finished. Okay, ಇಲ್ಲೊಂದು ಕಡೆ ರೀಚ್ ಆಗಿದ್ದೇವೆ. ಇವತ್ತು ಇಲ್ಲಿ ಉಳಿಯೋದಂತೆ. ಗುಂಗುಡುವ ಬಂಗುಡುವ ಎಂಥದ್ದೊಂದು ಊರು, ಇಲ್ಲಿ ಉಳಿಯೋದು ಇವತ್ತು. ಆಯಿತಾ, ನೋಡ್ಲಿಕ್ಕೆಂತ ಇಲ್ಲ ಅನಿಸ್ತದೆ ಇಲ್ಲಿ. ನೋಡ್ಬೇಕೆಂತ ಕೇಳಬೇಕು ಗೈಡ್ ಹತ್ರ. ಏನಂತಿದು? ಏನಿದು ಸಂಭ್ರಮಾಚರಣೆ? ಚೈನೀಸ್ ಆರ್ಮಿ ಅವರದ್ದೇನೋ, ಚೈನೀಸ್ ಆರ್ಮಿ ಅವರದ್ದೇನೋ ಇದೆ ಅನಿಸುತ್ತೆ.